ಸಿಎಂ ಅವರು ಕೂಡ ಪರಿಶೀಲನೆ ಮಾಡಿ ತಮಿಳುನಾಡು ಮಾದರಿ ಅಂತ ಹೇಳಿದ್ರು. ಇವತ್ತೇನ್ ಕತೆ ಸರ್?
ಇಲ್ಲ, ಅಜೆಂಡಾದಲ್ಲಿ ಆ ರೀತಿ ಏನು ಬಂದಿಲ್ಲ. ಅಡಿಷನಲ್ ಅಜೆಂಡಾದಲ್ಲಿ ಏನಾದರೂ ಬಂದರೆ ಚರ್ಚೆ ಮಾಡ್ತೀವಿ. ಬಟ್ ಅಜೆಂಡಾದಲ್ಲಿ ಈಗ ಕೊಟ್ಟಿರೋ ಅಜೆಂಡಾದಲ್ಲಿ ಆ ಸಬ್ಜೆಕ್ಟ್ ಬಂದಿಲ್ಲ. ಅಡಿಷನಲ್ ಯೂಶ್ವಲಿ ಅಡಿಷನಲ್ ಅಜೆಂಡಾಗಳು ಇರುತ್ತೆ. ಅದರಲ್ಲಿ ಏನಾದರೂ ಬಂದರೆ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೀವಿ.
ಗೃಹ ಇಲಾಖೆಗೆ ಏನಾದರೂ ಸಿಎಂ ಅದಕ್ಕೆ ಪರಿಶೀಲನೆ ಮಾಡೋಂಥ ಸಂಬಂಧ ಅದಕ್ಕೆ
ಇದೆಲ್ಲ ಇಂಟರ್ನಲ್ ಇದು ಅಪ್ರೂವಲ್ಸು, ಡಿಸ್ಅಪ್ರೂವಲ್ಸು, ರೆಕಮೆಂಡೇಷನ್ಸು ಎಲ್ಲ ಇಂಟರ್ನಲ್ ಇದೆ ಅಲ್ಲ. ಕ್ಯಾಬಿನೆಟ್ಗೆ ಹೋಗಬೇಕಾದ್ರೆ ಸಂಬಂಧಪಟ್ಟ ಇಲಾಖೆಗಳ ಒಪಿನಿಯನ್ ಎಲ್ಲ ತೊಗೊಂಡೇ ಹೋಗ್ತಾರೆ.
ಸಿಎಂ ಅವರು ಕೂಡ ಪರಿಶೀಲನೆ ಮಾಡಿ ತಮಿಳುನಾಡು ಮಾದರಿ ಅಂತ ಹೇಳಿದ್ರು. ಇವತ್ತೇನ್ ಕತೆ ಸರ್?
ಇಲ್ಲ, ಅಜೆಂಡಾದಲ್ಲಿ ಆ ರೀತಿ ಏನು ಬಂದಿಲ್ಲ. ಅಡಿಷನಲ್ ಅಜೆಂಡಾದಲ್ಲಿ ಏನಾದರೂ ಬಂದರೆ ಚರ್ಚೆ ಮಾಡ್ತೀವಿ. ಬಟ್ ಅಜೆಂಡಾದಲ್ಲಿ ಈಗ ಕೊಟ್ಟಿರೋ ಅಜೆಂಡಾದಲ್ಲಿ ಆ ಸಬ್ಜೆಕ್ಟ್ ಬಂದಿಲ್ಲ. ಅಡಿಷನಲ್ ಯೂಶ್ವಲಿ ಅಡಿಷನಲ್ ಅಜೆಂಡಾಗಳು ಇರುತ್ತೆ. ಅದರಲ್ಲಿ ಏನಾದರೂ ಬಂದರೆ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೀವಿ.
ಗೃಹ ಇಲಾಖೆಗೆ ಏನಾದರೂ ಸಿಎಂ ಅದಕ್ಕೆ ಪರಿಶೀಲನೆ ಮಾಡೋಂಥ ಸಂಬಂಧ ಅದಕ್ಕೆ.
ಇದೆಲ್ಲ ಇಂಟರ್ನಲ್ ಇದು ಅಪ್ರೂವಲ್ಸು, ಡಿಸ್ಅಪ್ರೂವಲ್ಸು, ರೆಕಮೆಂಡೇಷನ್ಸು ಎಲ್ಲ ಇಂಟರ್ನಲ್ ಇದೆ ಅಲ್ಲ. ಕ್ಯಾಬಿನೆಟ್ಗೆ ಹೋಗಬೇಕಾದ್ರೆ ಸಂಬಂಧಪಟ್ಟ ಇಲಾಖೆಗಳ ಒಪಿನಿಯನ್ ಎಲ್ಲ ತೊಗೊಂಡೇ ಹೋಗ್ತಾರೆ.